ಇವತ್ತು ಕಾರ್ತಿಕ ಮಾಸದ ಕೊನೆಯ ಸೋಮವಾರ. ಹೀಗಾಗಿ ಬಸವನಗುಡಿಯ ಐತಿಹಾಸಿಕ ಕಡಲೆಕಾಯಿ ಪರಿಷೆಗೆ ಕೌಂಟ್ ಡೌನ್ ಶುರುವಾಗಿದೆ. ಇವತ್ತು ಬಸವನಗುಡಿಯ ದೊಡ್ಡ ಬಸವಣ್ಣನ ದೇಗುಲದಲ್ಲಿ ಕಡಲೆಕಾಯಿ ಅಭಿಷೇಕ ಮಾಡುವ ಮೂಲಕ ಕಡಲೆಕಾಯಿ ಪರಿಷೆಗೆ ವಿದ್ಯುಕ್ತ ಚಾಲನೆ ಸಿಗಲಿದೆ.
ತಾಜಾ ತಾಜಾ ಗರಮ ಗರಂ ವೆರೈಟಿ ವೆರೈಟಿ ಕಡಲೆಕಾಯಿಗಳ ರಾಶಿ ಇದೆ. ಜಾತ್ರೆ ಸೊಗಡು ಮನೆ ಮಾಡಿದೆ. ಕಾರ್ತಿಕ ಮಾಸದ ಕೊನೆ ಸೋಮವಾರದಂದು ಪ್ರತಿ ವರ್ಷ ಬಸವನಗುಡಿಯಲ್ಲಿ ಕಡಲೆಕಾಯಿ ಪರಿಷೆ ನಡೆಯುತ್ತೆ. ಅದರಂತೆ ಬಸವನಗುಡಿಯ ದೊಡ್ಡ ಗಣಪತಿ ದೇವಾಲಯದ ಬಳಿ ಪರಿಷೆ ಆರಂಭ ಆಗಲಿದೆ. ಈ ಬಾರಿ 5 ದಿನ ಪರಿಷೆ ಆಯೋಜನೆಗೊಂಡಿದ್ದು, 5 ಬಸವಣ್ಣಗಳಿಗೆ ಕಡಲೆಕಾಯಿ ತಿನ್ನಿಸುವ ಮೂಲಕ ಪರಿಷೆಗೆ ಚಾಲನೆ ಸಿಗಲಿದೆ. ದೊಡ್ಡ ಗಣಪತಿ ಮೂರ್ತಿಗೆ ಕಡಲೆಕಾಯಿ ಅಭಿಷೇಕ ನಡೆಯಲಿದೆ. ಬುಲ್ ಟೆಂಪಲ್ ರಸ್ತೆ ಹಾಗೂ ಸುತ್ತಮುತ್ತಲಿನ ರಸ್ತೆಯಲ್ಲಿ ಈಗಾಗಲೇ ಜಾತ್ರೆ ರಂಗು ಮನೆ ಮಾಡಿದೆ. ರಾಜ್ಯ ಮಾತ್ರವಲ್ಲದೆ ಆಂಧ್ರ, ತಮಿಳುನಾಡಿನ ವ್ಯಾಪಾರಿಗಳು ರಸ್ತೆಯಲ್ಲಿ ವ್ಯಾಪಾರ ಆರಂಭಿಸಿದ್ದಾರೆ. ಈ ಬಾರಿ ಕಡಲೆಕಾಯಿ ಪರಿಷೆಯನ್ನ ಪ್ಲಾಸ್ಟಿಕ್ ಮುಕ್ತ ಮಾಡಲು ಹೊರಟಿದ್ದು, ವ್ಯಾಪಾರಿಗಳಿಗೆ ಕಾಲೇಜು ವಿದ್ಯಾರ್ಥಿಗಳು ಪೇಪರ್ ಬ್ಯಾಗ್ ವಿತರಿಸಿ ಅರಿವು ಮೂಡಿಸಿದ್ದಾರೆ. ಇತ್ತ ದೊಡ್ಡ ಬಸವಣ್ಣನ ದೇಗುಲಕ್ಕೆ ಭಕ್ತರು ಭೇಟಿ ನೀಡುತ್ತಿದ್ದು ಸಂತಸಗೊಂಡಿದ್ದಾರೆ.
ಫುಲ್ ಇವಾಗಲೇ ಕ್ರೌಡ್ ಸ್ಟಾರ್ಟ್ ಆಗಿದೆ. 5 ದಿವಸ ಇದೆ ಅಂತ ಹೇಳ್ತಾ ಇದ್ದಾರೆ ಈ ವರ್ಷ. ಪ್ರತಿ ದಿವಸ ಇಲ್ಲಿ ಗಾಡಿಗಳು ಓಡಾಡೋದು ನೋಡ್ತಾ ಇದ್ರೆ, ಇವಾಗ ನೋಡಿದ್ರೆ ಫುಲ್ ಎಲ್ಲಾರು ಜನಗಳಿದೆ. ಹಾಗಾಗಿ ಇಲ್ಲಿ ಎಲ್ಲ ತರ ಬೇರೆ ಬೇರೆ ತರ ಕಡಲೆಕಾಯಿ ಇದೆ. ಎಷ್ಟು ಜನ ತುಂಬ್ಕೋತಾರೋ ಗೊತ್ತಿಲ್ಲ.
ಸಿಟಿ ಲೈಫ್ ನಡುವೆ ಬಸವನಗುಡಿಯಲ್ಲಿ ಜಾತ್ರೆ ರಂಗು ಮನೆ ಮಾಡಿದೆ. ಕಡಲೆಕಾಯಿ ಘಮಲು ಜೋರಾಗಲಿದೆ. ಶಾಂತಮೂರ್ತಿ, TV9, Bengaluru.